ತಾಂತ್ರಿಕ ಸಮಸ್ಯೆಗಳು ಯಾವಾಗಲೂ ಕೂಡ ಡಿಜಿಟಲಲ್ಲಿ ಇನಿಷಿಯಲಿ ಬರ್ತದೆ. ಅದಕ್ಕೆ ಬ್ಯಾಕಪ್ ಯಾವತ್ತೂ ಕೂಡ ಇಂಥ ಸಂದರ್ಭದಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಭಾಳ ಅಲ್ಪ ಅವಧಿಯಲ್ಲಿ ಮಾಡ್ತಕ್ಕಂಥದ್ದು ಇನ್ನೇನಿದೆ. ನಾನೇ ನಿನ್ನೆ ಶಿವಮೊಗ್ಗದಲ್ಲಿ ನಾನೇ ಹೋಗಿ ನಾನು ಕಿಟ್ ಕೊಟ್ಟೆ, ನಾನು ಚಾಲನೆ ಕೊಟ್ಟೆ. ಕೊಟ್ಟಾಗ ಅವರಿಗೆಲ್ಲ ಶಿಕ್ಷಕರಿಗೆಲ್ಲ ಮಾತಾಡಿದಾಗ ಅವರೆಲ್ಲ ಭಾಳ ಖುಷಿಯಾಗಿದ್ದಾರೆ. ಇದೆಲ್ಲ ಅವಶ್ಯಕತೆಯೂ ಇದೆ ಅಂತ ಹೇಳಿ ಹೇಳಿದ್ದಾರೆ. ಯಾರು ಕೂಡ ವಿರೋಧ ಮಾಡಿ ಅದನ್ನೆಲ್ಲ ಹೇಳಲಿಲ್ಲ. ಸುಮಾರು 150 ಮನೆಯೇನೋ ಕೊಟ್ಟಿದ್ದಾರೆ. ಕೆಲವರಿಗೆ ಹೆಚ್ಚು ಕಮ್ಮಿ ಆಗ್ಬೋದು. ಹಾಗೇನಾದ್ರು ಬೇಕಂದರೆ ಸ್ವಲ್ಪ ಎಕ್ಸ್ಟ್ರಾ ಥ್ರಸ್ಟು ಕೂಡ ಕೊಡೋದಕ್ಕೆ ಬೇರೆ ಬೇರೆ ವಿವಿಧವಾಗಿ ಬೇರೆ ಬೇರೆ ಇವ್ರನ್ನ ಲೈಕ್ ಅಂಗನವಾಡಿಯವರು ಇರ್ಬೋದು, ಬೇರೆಯವ್ರದ್ದು ಸಹಕಾರ ತೊಗೊಳ್ಬೋದು ಅಂಥೇಳಿ ಎಲ್ಲ ಇಟ್ಕೊಂಡಿದ್ದಾರೆ. ನಮ್ಮ ಇಲಾಖೆಯೂ ಕೂಡ ಎಲ್ಲ DCS ಅವ್ರ ಹತ್ರನೂ ಕೂಡ ಮಾತಾಡ್ತಾ ಇದ್ದಾರೆ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನನಗೂ ವೈಯಕ್ತಿಕವಾಗಿ ಹೇಳಿದ್ದಾರೆ, ಸ್ವಲ್ಪ ನಿಮ್ಮ ಇಲಾಖೆಗೆ ಸ್ವಲ್ಪ ನೋಡಿಬಿಟ್ಟು ಅದನ್ನು ಯಾವ ರೀತಿ ಸಹಕಾರ ಮಾಡಬೇಕೋ ಮಾಡಿ ಅಂಥೇಳಿ. ನಾನು ಹೇಳ್ತೀನಿ, ಏನು ತೊಂದರೆ ಏನಿಲ್ಲ, ಜನರು ಏನು ಆ ಥರ ಏನಿಲ್ಲ. ಆಮೇಲೆ ಒಂದೇ ದಿವಸದೊಳಗೆ ಈ ಥರ ತೀರ್ಮಾನ ಮಾಡೋದು ಏನು ಗೊತ್ತಾ? ಆಯಿತು, ಈಗ ಎಷ್ಟೋ ಒಂದು ವಿಚಾರ ಧರ್ಮಸ್ಥಳದ ವಿಚಾರದಲ್ಲಿ ಅವ್ರು ಯಾವಾಗ ಫಸ್ಟೇ ಇದು ಮಾಡಬೇಕಾಯ್ತು. CBIಗೆ ಕೊಟ್ಟಿದ್ದ ಯಾರು ರೀ? ಅವರೇ ಕೊಟ್ಟಿದ್ದಿರ್ತಲ್ವ ಅಲ್ವಾ? ನಮ್ಮ ಹತ್ರ ಆಗಲ್ಲ ಅಂದ್ರಲ್ಲ, ಹಾಗಾದ್ರೆ ಯಾರು ಕೆಪಾಸಿಟಿ ಇಲ್ಲದೆ ಇರೋರು ಈಗ ಹಾಗಾದ್ರೆ ಯಾರು ಇರೋರು? ಅದಕ್ಕೆ ಒಂದೇ ದಿವಸದೊಳಗೆ ಇದೆಲ್ಲ ತೀರ್ಮಾನ ಮಾಡ್ತಕ್ಕಂಥದ್ದಲ್ಲ. ಇದನ್ನು ಟೈಮ್ ಕೊಡಿ, ಆಗ್ತದೆ, ಏನು ತೊಂದರೆ ಏನಿಲ್ಲ. ಟೀಚರ್ಸ್ ಇದ್ದಾರೆ, ಅದಕ್ಕೆ ವ್ಯವಸ್ಥೆ ಇದೆ, ಎಲ್ಲ ಇಲಾಖೆಯವರು ಕೂಡ ಅದನ್ನು ಒಳ್ಳೆ ರೀತಿಯಲ್ಲಿ ಸಹಕಾರ ಮಾಡ್ತಕ್ಕಂಥ ವ್ಯವಸ್ಥೆ ಆಗುತ್ತೆ. ನಾನು ಮನವಿ ಮಾಡೋದು, ನಮಗೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಏನು ಆರ್ಥಿಕವಾಗಿ ನಮಗೇನಾದ್ರು ಸಹಕಾರ ಬೇಕಂದರೆ ರಾಜ್ಯ ಜನರಿಗೆ ಇದಕ್ಕೆ ಸಹಕಾರವನ್ನು ಕೊಡಿ. ನಿಮ್ಮ ವ್ಯವಸ್ಥೆಯಲ್ಲಿ ಅವ್ರು ಏನೇನು ಬಂದು ಕೇಳ್ತಾರ ಮಾಹಿತಿಯನ್ನು ಕೊಡಿ. ರಾಜ್ಯ ಸರ್ಕಾರ ಇನ್ನೂ ಒಳ್ಳೆ ರೀತಿಯಲ್ಲಿ ಕಾರ್ಯವನ್ನು ಮಾಡಲಿಕ್ಕೆ ಈ ಈ ಈ ಚಿಂತನೆ ಮಾಡ್ತಾ ಇದ್ದಾರೆ ಹೊರತು ಸಿದ್ದರಾಮಯ್ಯ ಸಾಹೇಬರು ಮತ್ತು ಯಾವುದೇ ಕಾರಣ ಮಾಡಬೇಕು ಅಂತ ಆಗುತ್ತೆ ಅಂಥೇಳಿ ನನಗೆ ವಿಶ್ವಾಸ ಇದೆ.
ನಿಗದಿತ ಟೈಮ್ ಬಾಂಡ್ನೊಳಗಡೆ ಆಗುತ್ತೆ ಸರ್ ಇದು.
ಏನಾದ್ರು ಹೆಚ್ಚು ಕಮ್ಮಿ ಆದರೆ ಸ್ವಲ್ಪ ದಿವಸ ಹೆಚ್ಚು ಕಮ್ಮಿ ಆಗುತ್ತೆ, ನನಗೆ ಗೊತ್ತಿಲ್ಲ. ನಾನು ಅದನ್ನ ಉತ್ತರ ಕೊಡೋದಕ್ಕಾಗೋದಿಲ್ಲ, ಯಾಕೆಂದರೆ it's A statutory board, ಅವರಿಗೆ ನಾನು ಉತ್ತರ ಕೊಡೋದಕ್ಕಲ್ಲ. ಅವ್ರು ತೃಪ್ತಿ ಆಗೋವರೆಗೂ ಅದನ್ನ ಒಳ್ಳೆ ರೀತಿಯಲ್ಲಿ ಮಾಡ್ತಕ್ಕಂಥದ್ದು ಅವ್ರ ಜವಾಬ್ದಾರಿ ಆಗಿದೆ. ಈಗ ನಾವು ಮಾಡಲಿಲ್ಲ ಅಂದಾಗ ಯಾಕೆ ಮಾಡಿಲ್ಲ ಅಂತಾರೆ, ಮಾಡಿದಾಗ ಯಾಕೆ ಮಾಡ್ತೀರಿ ಅಂತಾರೆ. ಕ್ರಿಶ್ಚಿಯನ್ಸು, ಹಿಂದೂ ಇದನ್ನೆಲ್ಲ ಜಗಳ ತರೋದಕ್ಕೆ ಒಂದು ಸತಿ ಟ್ರೈ ಮಾಡಿದರು. ಇದನ್ನು ನಮ್ಮ ಆಯ್ಕೆ ಅಲ್ಲ. ಸಾಮಾನ್ಯ ಜನರು ಇಲ್ಲ ನಾನು ಇಂಥವನು ಅಂತ ಹೇಳಿದಾಗ ನೀವೇನು ಮಾಡ್ತೀರಾ? ಸ್ವಾಭಾವಿಕವಾಗಿ ಅದನ್ನು ಪರಿಗಣನೆಗೆ ತಗೊಳ್ಳೋದು ಆ ಸಮಿತಿಯ ಕರ್ತವ್ಯ. ಅದಾದಮೇಲೆ ಚರ್ಚೆ ಆಯಿತು, ಇಲ್ಲ ಇದನ್ನು ಬಿಡಬೇಕು ಅಂತಾಯಿತು, ಬಿಟ್ಟರು, ಅದು ಮುಗೀತು.
ಸರ್, ಈಗ ಬಿಜೆಪಿ ಅವರು ಇವತ್ತು OBC ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ ಸರ್.
ಅದನ್ನು
ಮತ್ತೆ ಈ ಸಮೀಕ್ಷೆಯಲ್ಲಿ ಮತ್ತೆ ದಲಿತರನ್ನ ನೀವು ಸಮೀಕ್ಷೆ ಮಾಡಬೇಡಿ, ಒಳಪಡಿಸಬೇಡಿ ಅಂತ ಹೇಳಿ.
ನೀವು 3.5 ವರ್ಷ ಇದ್ರಲ್ಲ, ಯಾರಿಗೆ ಕೊಟ್ರಂತ? ನೀವೇನಾದ್ರು ಯಾರಿಗಾದರೂ ಇದನ್ನು ಒತ್ತು ಕೊಟ್ರಂತ? ಆಯಿತು, ನರೇಂದ್ರ ಮೋದಿಯವರು ರಾಹುಲ್ ಗಾಂಧಿಯವ್ರನ್ನ ಕಾಪಿ ಹೊಡೆದ್ರಲ್ಲಪ್ಪ, ಸಮೀಕ್ಷೆ ನಾವು ಮಾಡ್ತೀವಿ ಅಂತ ಹೇಳಿ. ಇನ್ಫ್ಯಾಕ್ಟ್ ನಿಮಗೆ ಗೊತ್ತಿಲ್ಲ, ನಮ್ಮ ಮಾಡೆಲ್ನ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ತರಿಸ್ಕೊಳ್ತಾ ಇದ್ದಾರೆ, ಯಾವ ರೀತಿ ನೀವು ಮಾಡ್ತಾ ಇದ್ದೀರಿ ಅಂತ. ಇದನ್ನು ಕಾಪಿ ಹೊಡಿಯೋದನ್ನ ಗೊತ್ತಂತ BJP ಅವರಿಗೆ?
ಯಾವ್ದು ಈ ಜಾತಿ ಗಣತಿ?
ಹೌದು, ಇದನ್ನೆಲ್ಲ ಬೇಸ್ ಇಟ್ಕೊಂಡು ಮಾಡ್ತಾರೆ ಅವರು. ಆಮೇಲೆ ಇವ್ರು ಹೇಳಿದ್ರಲ್ಲ ಟೀಚರ್ಸನ್ನು ತಗೋತಾ ಇದ್ದಾರೆ ಅಂತ. ಆಯಿತು, ನರೇಂದ್ರ ಮೋದಿಯವರ ಸಮೀಕ್ಷೆ ಏನು ಮಾಡ್ತಾರೆ ಸೆಂಟ್ರಲ್ ಗೌರ್ಮೆಂಟು? ಏನು ನೀವು ಮಾಡ್ತೀರಾ? ನಾನು ಮಾಡ್ತೀನಾ? ಯಾರು ಮಾಡೋದದು? ಟೀಚರ್ಸೇ ತಾನೇ.
ಟೀಚರ್ಸ್.
ಹಾಂ, ಅವಾಗ ಟೀಚರ್ಸ್ ಬೇಡವಂತ ಇವರಿಗೆ, ನಾವು ಕೊಡಲೇಬೇಕ್ರಿ.
ಸರ್, ಈಗ ಮಿಡ್ ಟರ್ಮ್ ಎಕ್ಸಾಮ್ ನಡೀತಾ.